ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತೊಂದು ನಿಮಗೆ ಅದ್ಭುತವಾದಂಥ ಒಂದು ದೇವತಾ ಆಕರ್ಷಣ ತಿಲಕ, ಅಂದರೆ ನೀವು ಕಣ್ಣಿಗೆ ಇಟ್ಕೊಂಡು ನೋಡೋ ಅಂಥ, ಕಣ್ಣಿಗೆ ಇಟ್ಕೊಂಡಾಗ ದೇವತೆಗಳು ಕಾಣುವಂಥ ಒಂದು ಅಂಜನ ಇದು. ಇದು ಸಾಮಾನ್ಯವಾಗಿ ಬೇರೆ ಸ್ವಲ್ಪ ಸಿಕ್ಕೋದೆಲ್ಲ ಕಷ್ಟ, ಯಾಕೆ ಇದಕ್ಕೆ ಹಾಕೋ ಮೂಲಿಕೆಗಳು ಅದೆಲ್ಲ ಸಿಕ್ಕೋದು ಕಷ್ಟ ಆಗಿರೋದ್ರಿಂದ ಯಾರು ಇದನ್ನು ಮಾಡಲಿಕ್ಕೆ ಸ್ವಲ್ಪ ಕಷ್ಟಪಡ್ತಾರೆ. ಯಾಕೆ ಕೆಲವೊಂದು ವಸ್ತುಗಳು ಸಿಕ್ಕಲ್ಲ. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಈ ರೀತಿ ಬರುತ್ತೆ. ಯಾಕೆ ನಾನು ನಿನ್ನೆ ಕಳೆದ ಅಮಾವಾಸ್ಯೆಲಿ ಅಮಾವಾಸ್ಯೆಲಿ ಮಾಡಿರೋದು. ಹೀಗೆ ಇದಕ್ಕಿನ್ನೂ ಪೂಜೆಗಳಿದೆ, ಮಾಡೋದಿದೆ, ಜಪ ಮಾಡೋದಿದ್ದಕ್ಕೆ ಐದು ಲಕ್ಷ ಜಪ ಮಾಡಬೇಕು. ಇದನ್ನು ಹಣೆಗೆ ಇಟ್ಕೊಂಡು, ಹಣೆಗೆ ಅಂದರೆ ಕಣ್ಣಿನ ಏನು ಒಂದು ಕಣ್ಕಪ್ಪು ಅಂತ ಏನು ಇಕ್ಕೊಳ್ತಾರೆ ನೋಡ್ರಿ, ಆ ರೀತಿ ಇಟ್ಕೊಂಡು ಇದನ್ನು ನೋಡಿದಾಗ ದೇವತೆಗಳು ಆಕರ್ಷಣೆ ಆಗ್ತಾರೆ. ನಿಮ್ಮ ಯಾವ ದೇವರು ನೀವು ಇಷ್ಟಪಡ್ತೀರೋ ಆ ದೇವರು ನಿಮಗೆ ಒಂದು ಆಕರ್ಷಣೆ ಆಗುತ್ತೆ. ಯಾಕಂದರೆ ಇದು ಕೆಲವೊಂದು ವಸ್ತುಗಳು ಸಿಕ್ಕಲ್ಲ, ಸಿಕ್ಕದಿದ್ದಾಗ ಇದನ್ನು ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಕೆಲವೊಂದು ಎಣ್ಣೆಗಳು ಬರುತ್ತೆ, ಆ ಎಣ್ಣೆಗಳು ಕೂಡ ಸಿಕ್ಕೋದು ಕಷ್ಟ ಇರುತ್ತೆ. ಅದನ್ನು ನಾನೀಗ ಯಾವ್ದ್ಯಾವುದು ಏನೇನು ಅಂತ ಹೇಳ್ತೀನಿ, ಅದನ್ನು ಬೇಕಾದ್ರೆ ನೀವು ನೋಡ್ಕೊಳ್ಳಿ. ಇದಕ್ಕೆ ಬೇಕಾಗಿರೋ ಅಂಥದ್ದು ಕೆಲವು ಮೂಲಿಕೆಗಳು: ಮಯೂರಶಿಖಿ, ಗೋರೋಜನ, ಚೆಂಗಲ್ ಕೋಷ್ಟಂ, ಇದನ್ನೆಲ್ಲ ತಗೋಬೇಕು. ಇದನ್ನೆಲ್ಲ ತಗೊಂಡು ಕುಟ್ಟಿ ಪುಡಿ ಮಾಡಿ ಇದನ್ನೆಲ್ಲ ಭಸ್ಮ ರೀತಿ ಮಾಡ್ಕೋಬೇಕು. ಭಸ್ಮ ರೀತಿ ಮಾಡಿಕೊಂಡು ಇದಕ್ಕೆ ಕೆಲವೊಂದು ಎಣ್ಣೆ ಬರುತ್ತೆ. ಅಂದರೆ ಈ ಎಣ್ಣೆಗಳು ಯಾವ್ದ್ಯಾವುದು ಅಂದರೆ ಇಂದ್ರಗಿರಿ ಎಣ್ಣೆ, ಇಂದ್ರಗಿರಿ ಎಣ್ಣೆ ಅಂತ ಬರುತ್ತೆ. ಮತ್ತು ಅಂಕೋಲೆ ಎಣ್ಣೆ, ಯಾರೋ ಗೊತ್ತು ಅಂದರೆ ಸಿಕ್ಕೋದು ಕಷ್ಟ, ಇದು ಒರ್ಜಿನಲ್ ಸಿಕ್ಕಬೇಕು. ಯಾವುದೋ ಅಂಗಡೀಲಿ ತಂದು ಮಾಡಿದ್ರೆ ಅದೇನೂ ಕೆಲಸಕ್ಕೆ ಬರೋದಿಲ್ಲ. ಒರ್ಜಿನಲ್ ಆಗಿರುವಂಥ ಅಂಕೋಲೆ ಎಣ್ಣೆ ತೊಗೋಬೇಕಾಗುತ್ತೆ. ಮತ್ತು ಇನ್ನೊಂದು ಮಯೂರ ಶಿಖಿಯ ಎಣ್ಣೆ, ಇದು ಎಣ್ಣೆ ತೆಗಿತಾರೆ. ಕೆಲವೊಂದು ಕಡೆ ಇದೆ ಇದು, ಕೆಲವೊಂದು ಕಡೆ ಇಲ್ಲ. ಯಾಕೆ ನಮ್ಮ ಕಡೆ ಇದು ಯಾವುದು ಕೇಳಿಲ್ಲ ನಾನು, ಹೊರಗಿನ ಇದರಲ್ಲಿ ಇದು ಸಿಗುತ್ತೆ. ಮಯೂರದ ಶಿಖೆ ಎಣ್ಣೆ ತೆಗಿತಾರಂತೆ, ಆ ಮಯೂರ ಶಿಖೆ ಎಣ್ಣೆ ಇದಿಷ್ಟು ತಗೋಬೇಕು. ಮೊದಲು ಈ ಮಯೂರ ಶಿಖಿ, ಚೆಂಗಲ್ ಕೋಷ್ಟೋ ಇವನ್ನೆಲ್ಲ ಏನು ಮಾಡಬೇಕು, ಮೊದಲು ಅದನ್ನು ಕುಟ್ಟಿ ಪುಡಿ ಮಾಡಿ ಸುಟ್ಟು ಭಸ್ಮ ರೀತಿ ಮಾಡ್ಕೋಬೇಕು.
ಯಾಕೆಂದರೆ ಇದು ಐದು ಥರದ ಪಂಚ ಮೂಲಿಕೆಗಳಿಂದ ಮಾಡಿರೋಂಥ, ಪಂಚಮೂಲಿಕೆ ಪಂಚ ತೈಲಗಳಿಂದ ಮಾಡಿರೋಂಥ ಒಂದು ದೇವತಾ ದೇವತೆಯರ ನೋಡೋ ಅಂಥ ಒಂದು ಆಹ್ವಾನ ಮಾಡುವ ಒಂದು ಅಂಜನ ಇದು. ಹಾಕಿ ಇದನ್ನು ಒಂದು ಇದನ್ನೆಲ್ಲ ಸುಟ್ಟು ಸುಡ್ತೀರ, ಕರ್ಕ್ ಮಾಡಿಬಿಡ್ತೀರ. ಕರ್ಕ್ ಮಾಡ ಆದಮೇಲೆ ಈ ಐದು ಪಂಚ ಎಣ್ಣೆಗಳು ಅಂತ ಏನು ಹೇಳ್ದೆ ನಾನು, ಆ ಎಣ್ಣೆಗಳೆಲ್ಲ ಕಳಿಸ್ಬಿಟ್ಟು ಇದಕ್ಕೆ ಗೋರೋಜನ ಕಸ್ತೂರಿ ಎಲ್ಲ ಹಾಕಬೇಕು. ಹಾಕಿಬಿಟ್ಟು ಒಂದು ಡಬ್ಬಿಯಲ್ಲಿ ಹಾಕಿ ಒಲೆ ಇದ್ದರೆ ಅದ್ರ ಕೆಳಗಡೆ ಹಳ್ಳ ತೋಡ್ಬಿಟ್ಟು ಅದರೊಳಗೆ ಹಾಕಿಬಿಟ್ಟು ಒಂದು ಮೂರು ದಿವಸ ಒಲೆನ ಉರಿಸ್ಬೇಕು. ಆ ಮೂರು ದಿವಸ ಒಲೆ ಉರಿಸ್ದಾಗ ಏನಾಗುತ್ತೆ, ಆ ಬಿಸಿಗೆ ಅದು ಚೆನ್ನಾಗೆ ಮೆಲ್ಟ್ ಆಗುತ್ತೆ. ಮೂರು ದಿನಗಳ ನಂತರ ತೆಗಿಬೇಕು. ಮತ್ತು ಇದಕ್ಕೆ ಇನ್ನೂ ಒಂದು ವಿಷಯ ಇದೆ, ಮತ್ತು ಇದು ಅಂಜನಾ ಕಲ್ಲು ಕೂಡ ಇದಕ್ಕೆ ಮಿಕ್ಸ್ ಮಾಡಬೇಕಾದ್ರೆ ಮೊದಲೇ ಚೆನ್ನಾಗಿ ರುಬ್ಬಿ ಪೇಸ್ಟ್ ಥರ ಪೌಡ್ರ್ ಥರ ಚೆನ್ನಾಗಿ ಮಾಡಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಂತರ ಆದಮೇಲೆ ಇದು ಅಂಜನ ರೀತಿ ಥರ ಆಗುತ್ತೆ. ಆಮೇಲೆ ಇದನ್ನು ಒಂದು ದೇವ್ರ ಬಳಿ ಇಟ್ಬಿಟ್ಟು ಅದು ಒಂದು ಮಂತ್ರ ಕೂಡ ಇದೆ, ನಾನು ಕೊನೆಯದಾಗಿ ಮಂತ್ರ ಕೊಡ್ತೀನಿ. ಆ ಮಂತ್ರ ಹೇಳ್ಕೊಂಡು ನಿಮ್ಮ ಕೆಳಗಿನ ಕಣ್ಣಿನ ಕೆಳಗಡೆ ಏನಿರುತ್ತಲ್ವ, ನಾವು ಏನು ಕಣ್ಕೊಪ್ಪು ಅಂತ ಹೆಣ್ಮಕ್ಳು ಹಾಕ್ಕೊತೀರಲ್ಲ, ಆ ರೀತಿ ಇದನ್ನು ಹಚ್ಕೊಂಡಾಗ ಇದನ್ನು ಹಚ್ಕೋಬೇಕಾದ್ರೆ ಮುನ್ನೂರು ಮೂವತ್ತ್ಮೂರು ಬಾರಿ ಇದನ್ನು ಮತ್ತೆ ಒಂದು ಸಾರಿ ಅಭಿಮಂತ್ರಿಸ್ಬೇಕು. ಅಭಿಮಂತ್ರಿಸ್ಕೊಂಡಾಗ ಇಟ್ಕೊಂಡಾಗ ಅದು ಮೊದಲು ಏನೂ ಕಾಣಲ್ಲ, ಏನೂ ಒಂಥರ ಏನು ಕಾಣ್ತಾ ಇಲ್ವಲ್ಲ ಅನ್ನೋ ಥರ ಆಗುತ್ತೆ. ಆಮೇಲೆ ಆಮೇಲೆ ಇದೆಲ್ಲ ಕಾಣಲಿಕ್ಕೆ ಶುರುವಾಗುತ್ತೆ, ಕಾಣಲಿಕ್ಕೆ ಶುರುವಾಗುತ್ತೆ. ಆವಾಗ ನೀವು ಇದನ್ನು ಕಣ್ಣಿಗೆ ಹಚ್ಕೊಂಡು ದಿನ ನೋಡ್ತಾ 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 ನಿಮಗೆ ಅದು ಕಾಣಲಿಕ್ಕೆ ಶುರುವಾಗುತ್ತೆ ವೀಕ್ಷಕರೇ. ಇನ್ನು ಇದ್ರದ್ದು ವೀಕ್ಷಕರೇ ಈ ರೀತಿಯಾಗಿ ನೀವು ತದನಂತರ ಕಣ್ಣು ಕೆಳಗಡೆ ಇಟ್ಕೊಂಡಾಗ ನಿಮಗೆ ಮೊದಲು ಏನೂ ಕಾಣೋದಿಲ್ಲ. ತದನಂತರ ತದನಂತರ ಸ್ವಲ್ಪ ಸ್ವಲ್ಪವಾಗಿ ಅದು ಕಾಣಲಿಕ್ಕೆ ಶುರುವಾಗುತ್ತೆ. ಅಂದರೆ ಆ ನಿಮ್ಮ ಯಾವ ದೇವರು ಏನಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದನ್ನು ಈ ಮಂತ್ರ ಮಾತ್ರ ಸ್ವಲ್ಪ ಜಾಸ್ತಿ ಇದೆ. ಆ ಮಂತ್ರ ನೀವು ಐದು ಲಕ್ಷ ಬಾರಿ ಜಪ ಮಾಡಬೇಕು. ಅದು ನಿಮಗೆ ಸರಿ. ಇದು ಹದಿನೈದು ದಿವಸದಲ್ಲೇ ಮಾಡ್ತೀರಾ ಅಥವಾ ಒಂದು ವರ್ಷಕ್ಕೆ ಮಾಡ್ತೀರಾ ಅಥವಾ ಆರು ತಿಂಗಳಿಗೆ ಸಿದ್ಧಿ ಮಾಡ್ಕೊಳ್ತೀರಾ, ಅದು ನಿಮಗೆ ಸೇರಿದ್ದು. ಎಷ್ಟಾದರೂ ಮಾಡ್ಕೋಬೋದು. ಒಟ್ಟಲ್ಲಿ ಅದನ್ನೇ ಐದು ಲಕ್ಷ ಜಪ ಮಾಡಲೇಬೇಕು. ಐದು ಲಕ್ಷ ಜಪ ಮಾಡಿದ್ರೇ ಅದು ಸಿದ್ಧಿ ಆಗೋದು. ಅದನ್ನು ಮಾಡಿ ತದನಂತರ ನೀವು ಆ ಕಣ್ಣತ್ರ ಇಟ್ಕೊಂಡು ಕಣ್ಣತ್ರ ಇಡ್ಬೇಕಾದ್ರೆ ಮತ್ತೊಂದು ಮೂವತ್ತ್ಮೂರು ಬಾರಿ ಅಭಿಮಂತ್ರಿಸ್ಬೇಕು ಆ ಒಂದು ಇದನ್ನು. ನೋಡಿ ಇಲ್ಲಿ ನೋಡ್ತಾ ಇದ್ದೀರಾ, ಎಣ್ಣೆ ಕೂಡ ಅಷ್ಟೇ ಭಾಳ ಸುವಾಸನೆಯಾಗಿದೆ ಇದು. ನಿಮಗೆ ನಾನು ಕೈಯಲ್ಲಿ ಕೂಡ ತೆಗೆದು ತೋರಿಸ್ತೀನಿ ನೋಡಿ, ಈ ರೀತಿ ಬರುತ್ತೆ ಇದು. ಇದನ್ನು ಕಣ್ಣತ್ರ ಇಟ್ಕೋಬೇಕು. ಇದನ್ನು ಭಾಳ ಗಮ್ಮನ್ನುತ್ತೆ. ಇದು ಯಾವುದು ದೇವೇಂದ್ರಗಿರಿ ಎಣ್ಣೆ, ದೇವಗಿರಿ ಎಣ್ಣೆನೋ ದೇವೇಂದ್ರಗಿರಿ ಎಣ್ಣೆ ಭಾಳ ಚೆನ್ನಾಗಿದೆ ಇದು, ಅಷ್ಟು ಚೆನ್ನಾಗಿದೆ, ಭಾಳ ಸ್ಮೆಲ್ಲಿದೆ ಇದು, ಭಾಳ ಅದ್ಭುತವಾಗಿದೆ. ಮತ್ತು ಅಂಕೋಲೆ ಕೂಡ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಅದು ಒಂದು ನಿಮಗೆ ಒಂದು ಮಿನಿಮಮ್ ಕಮ್ಮಿ ಅಂದರೂ, ಯಾಕೆಂದರೆ ಇದರಲ್ಲಿ ನೆನಿಬೇಕದು, ಒಂದು ಮೂರು ದಿವಸ ನೆಂದು ಬೆಂಕಿಲೆಲ್ಲ ಅದು ಹಾಗೆ ಒಂದು ಹದಕ್ಕೆ ಬರಬೇಕು ಅಂದರೆ ಕಮ್ಮಿ ಅಂದರೂ ಒಂದು ಐವತ್ತರಿಂದ ಕಮ್ಮಿ ಚ ಸ್ವಲ್ಪ ಕ್ವಾಂಟಿಟಿ ನೀವು ಕಮ್ಮಿ ಮಾಡ್ಕೋಬೋದು. ಜಾಸ್ತಿ ಮಾಡ್ಕೊಂಡಾಗ ಜಾಸ್ತಿ ಬೇಕಾಗುತ್ತೆ. ಸ್ವಲ್ಪವಾಗಿ ಮಾಡಿಕೊಂಡ್ರೆ ಒಂದು ಐವತ್ತು ಗ್ರಾಮ್ ಸಾಕು. ಎಲ್ಲ ಥರದ್ದು ಪಂಚ ತೈಲಗಳು ಕೂಡ ಸೇರಿಸಿ ಐವತ್ತು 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 ಗ್ರಾಮ್ ನಿಮ್ಗೆ ಸಾಕು ಬೇಕಾಗುತ್ತೆ. ಇದನ್ನು ಸಿದ್ಧಿ ಮಾಡ್ಕೊಂಡು ಆದಮೇಲೆ ಈ ಮಂತ್ರ ನಾನೀಗ ಯಾವ ರೀತಿ ಸಿದ್ಧಿ ಮಾಡಬೇಕು, ಮಂತ್ರ ಏನಿದೆ ಅಂತ ನಾನು ಹೇಳ್ತೀನಿ. ಓಂ ಹ್ರೀಂ ಗ್ಲೂಂ ಮಲ್ಲೋಲಜಮ್ಯ ಮಹಿತಾಳ ತಂತಿ ಹ್ರೀಂ ಕ್ಲೂಂ ಲ್ಯಂ ಸರ್ವದರ್ಶನಂ ಸಿದ್ಧಿ ಕುರು ಕುರು ಸ್ವಾಹ. ಇದು ಹೇಳ್ಬೇಕಾಗತ್ತೆ. ಇನ್ನೊಂದು ಬಾರಿ ಕೂಡ ನಾನು ಹೇಳ್ತೀನಿ, ನಿಧಾನವಾಗಿ ಕೇಳಿಸ್ಕೊಳ್ಳಿ. ಓಂ ಹ್ರೀಂ ಗ್ಲೂಂ ಮಲ್ಲೋಲಜಮ್ಯ ಮಹಿತಾಳ ತಂತಿ ಹ್ರೀಂ ಕ್ಲೂಂ ಲ್ಯೂಂ ಸರ್ವದರ್ಶನಂ ಸಿದ್ಧಿ ಕುರು ಕುರು ಸ್ವಾಹ. ಇದ್ರ ಮಧ್ಯೆ ಮಂತ್ರ ಈ ರೀತಿ ಬರುತ್ತೆ. ಇದನ್ನು ಮಾಡ್ಕೊಂಡಾದ್ಮೇಲೆ ನೀವು ಕೊನೆಯದಾಗಿ ಮತ್ತೆ ಮೂವತ್ತ್ಮೂರು ಬ ಬಾರಿ ಇದನ್ನು ಅಭಿಮಂತ್ರಿಸಿ ಇಟ್ಕೋಬೋದು. ಯಾಕೆಂದರೆ ಸಾಕಷ್ಟು ಜನ ಕೇಳ್ತಾ ಇರ್ತೀರಾ, ದೇವ್ರುಗಳು ಆಹ್ವಾನ ಆಗಬೇಕು, ದೇವರು ನಾವು ಕಾ ಇದಾಗ್ತಾ ಇಲ್ಲ, ಆಹ್ವಾನ ಆಗಬೇಕು, ನಮಗೆ ದೇವ್ರು ಬರ್ತಾ ಇಲ್ಲ, ಮೊದಲು ಚೆನ್ನಾಗಿತ್ತು, ಈಗಲೇ ನಮ್ಗೆ ಇಷ್ಟು ತೊಂದರೆ ಅನ್ನೋದು ಸಾಕಷ್ಟು ಇದೆ. ರಿಪೀಟು ಇದೇ ಹೇಳಿ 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 ಹೇಳ್ತಾನೆ ಇರ್ತಾರೆ. ಅಂಥವ್ರು ಈ ರೀತಿ ಮಾಡಿದಾಗ ಆ ದೇವರು ಕೂಡ ವಶ ಆಗುತ್ತೆ. ಮತ್ತು ಆಹ್ವಾನ ಮಾಡ್ಕೋಬೋದು. ಈ ಅಂಜನ ಇಟ್ಕೊಂಡು ದೇವ್ರನ್ನ ಆಹ್ವಾನ ಮಾಡಿಕೊಂಡು ನಿಮ್ಮ ಅಂದರೆ ಆಹ್ವಾನ ಅಂತಂದರೆ ನಿಮಗೆ ಬೇಕಾದಂಥ ದೇವ್ರುಗಳ್ನ ಆಹ್ವಾನ ಮಾಡಿಕೊಂಡು ನೀವು ಕೂಡ ಹತ್ತಾರು ಜನಕ್ಕೆ ಒಂದು ಪ್ರಶ್ನೆಗಳು, ಜನ ಏನು ಬರ್ತಾರೆ, ನಿಮ್ಮ ಭಕ್ತ ಭಕ್ತಾದಿಗಳು ಇರ್ಬೋದು, ಆ ಪ್ರಶ್ನೆ ಕರ್ತಕರು ಇರ್ಬೋದು, ಅವ್ರು ಬಂದಾಗ ಅದನ್ನು ಇಟ್ಕೊಂಡಾಗ ನಿಮಗೆ ಅದ್ಭುತವಾಗಂಥ ಒಂದು ಕೆಲಸ ಮಾಡುತ್ತೆ. ಹೇಳ್ಬೋದು, ಆರಾಮಾಗಿ ನೀವು ಹೇಳ್ಬೋದು. ಯಾವ ದೇವತೆ ಬೇಕೋ ಆ ದೇವತೆನ ನೀವು ಹೊಲ್ಸ್ಕೋಬೇಕು. ಮೊದಲೇ ಅದನ್ನು ಮಾಡ್ಬೇಕಾದ್ರೆ ಆ ಹೆಸರನ್ನ ಸೇರಿಸ್ಕೋಬೇಕು. ಈ ಕಾಳಿ ಅಂತ ಹೇಳ್ತೀರಾ, ಅಥವಾ ಇನ್ನೊಂದು ಯಾವುದೋ ಒಂದು ದೇವ್ರನ್ನ ಹೇಳ್ತೀರಾ, ಆವಾಗ ಆ ದೇವ್ರನ್ನ ಹೆಸರನ್ನ ಸೇರಿಸ್ಕೊಂಡು ಇದನ್ನು ಮಾಡಿದಾಗ ಮತ್ತೆ ಮೂವತ್ತ್ಮೂರು ಬಾರಿ ಕೂಡ ನೀವು ಅದನ್ನು ಹೇಳಿ, ಆ ದೇವ್ರ ತೇಣ ಹೇಳಿ, ಅಮ್ಮ ನೀನು ನನಗೆ ಕಾಣಬೇಕು, ನನಗೆ ಈ ರೀತಿ ನನಗೆ ಆಹ್ವಾನ ಆಗಬೇಕು, ನನಗೆ ಬಂದಂಥ ಜನ ಒಂದು ಕಷ್ಟಕ್ಕೆ ನೀನು ಸ್ಪಂದನೆ ಮಾಡಬೇಕು, ನನಗೆ ಹೇಳೋ ವಾಕ್ ಶಕ್ತಿ ಕೊಡು ನನಗೆ ಅಂತ ಹೇಳಿ ನೀವು ಮೂವತ್ತ್ಮೂರು ಬಾರಿ ಅದನ್ನು ಸಿದ್ಧಿ ಮ ಅಭಿಮಂತ್ರಿಸಿ ಮತ್ತೆ ನೀವು ಕಣ್ಣತ್ರ ಹಿಡ್ಕೋಬೇಕು. ಅಂದರೆ ಕಣ್ಣು ಒಳಗಡೆ ಅಲ್ಲ, ಕಣ್ಣು ಒಳಗೆ ಕೆಳಗಡೆ ಕಣ್ಣು ಕಪ್ಪು ಇಡ್ತಾರಲ್ಲ ಆ ರೀತಿ, ಆ ರೀತಿ ಇಟ್ಕೊಂಡಾಗ ನಿಮಗಿರೋದು ಒಂದು ಕೆಲಸ ಆಗುತ್ತೆ. ಅಂದರೆ ಆ ದೇವತೆ ನಿಮಗೆ ವರ್ಷ ಹಾಕ್ತಾಳೆ. ಹ್ಞೂ ವೀಕ್ಷಕರೇ, ಈ ರೀತಿ ಅದು ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಸಾಕಷ್ಟು ಜನ ನೀವು ಅಂಬರ ಕಸ್ತೂರಿ ಅಂಬರ ಕಸ್ತೂರಿ ಬೇಕು ಬೇಕು ಅಂತ ಕೇಳ್ತಾ ಇದ್ರಿ. ಈಗ ಸ್ಟಾಕ್ ಬಂದಿದೆ, ಬೇಕಾದಂಥವ್ರು ಇದನ್ನು ಪಡ್ಕೋಬೋದು. ಹ್ಞೂ ಅಂಬರ ಕಸ್ತೂರಿ ಕೇಳ್ತಿದ್ರಿ, ಭಾಳ ಜನ ಕೇಳ್ತಿದ್ರಿ. ಯಾಕೆ ನಾನು ಎಲ್ಲರಿಗೂ ಫೋನ್ ಮಾಡಿ ಹೇಳೋಕ್ಕಾಗಲ್ಲ ನನಗೆ. ಈಗ ಅದಕ್ಕೆ ನಾನು ವೀಡಿಯೋದಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ, ಬೇಕಾದಂಥವ್ರು ಪಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ಈ ಒಂದು ವಿಡಿಯೋನ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ, ಅದೇ ರೀತಿ ನೀವು ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸಾಕಷ್ಟು ಜನ ಸಬ್ಸ್ಕ್ರೈಬರೇ ಮಾಡ್ಕೊಂಡಿಲ್ಲ, ಹಂಗೆ ನೋಡ್ತಾ ಇದ್ದೀರಾ. ನಮ್ಗೆ ಇವಾಗ ಸಿಕ್ತು ನಿಮ್ಮದು, ನಿನ್ನೆ ಸಿಕ್ತು, ಮೊನ್ನೆ ಸಿಕ್ತು ಅಂತ ಹೇಳ್ತಿದ್ದೀರಾ. ಬಂದಾಗ ಅಲ್ಲೊಂದು ಬೆಲ್ ಬಟನ್ ಬರುತ್ತೆ, ಅಂದರೆ ಬೆಲ್ ಹಾಕಾರ್ದು ಒಂದು ಅಲ್ಲಿ ಒಂದು ಮೂಲೆಯಲ್ಲಿ ಬರುತ್ತೆ ನಿಮ್ಮ ವೀಡಿಯೋದಲ್ಲಿ. ಅದನ್ನು ಟಚ್ ಮಾಡಿದ್ರೆ ಸಾಕು, ನಿಮಗೆ ಕೆಳಗಡೆ ಒಂದು ಹಾಲ್ ಅಂತ ಒಂದು ಬರುತ್ತೆ. ಆ ಅಂದರೆ ಎ ಎಲ್ ಎಲ್ ಅಂತ ಬರುತ್ತೆ. ಅದನ್ನು ಟಚ್ ಮಾಡಿದಾಗ ನಿಮಗೆ ನನ್ನ ಎಲ್ಲ ವೀಡಿಯೋಗಳು ಕೂಡ ಬರುತ್ತೆ. ಕೆಲವ್ರು ಸಾಕಷ್ಟು ಹೇಳ್ತಿದ್ರೆ, ಅಮ್ಮ ನನಗೆ ಒಂದು ಐದಾರೇ ಬಂತು, ಒಂದು ಎಂಟು ಹತ್ತು ಬಂತು ಅಂತ. ಸಬ್ಸ್ಕ್ರೈಬರ್ ಹಾಕ್ಕೊಂಡಾಗ ಲೀಸ್ಟ್ಗೆ ಹೋದಾಗ ಫುಲ್ಲು ನಿಮಗೆ ಬರುತ್ತೆ. ನಾನು ಎಷ್ಟು ವೀಡಿಯೋ ಮಾಡಿದ್ದೀನಿ, ಏನು ಮಾಡಿದ್ದೀನಿ ಅದೆಲ್ಲ ನಿಮಗೆ ಡೀಟೇಲ್ಸ್ ಬರುತ್ತೆ ವೀಕ್ಷಕರೇ. ಇದ್ರ ಸರಿಯಾದ ನಿಮಗೆ ಗೊತ್ತಿಲ್ಲ ಅಂದರೆ ಯಾರು ಗೊತ್ತಿರೋರ್ಗೊಂದು ಸಾರಿ ಅದನ್ನು ನೀವು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಅವಾಗ ಖಂಡಿತ ನಾನು ಮಾಡಿದಂಥ ಎಲ್ಲ ವೀಡಿಯೋಗಳು ಕೂಡ ನಿಮಗೆ ಬರುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.